ಹಲೋ ಪ್ರಿಯ ಸ್ನೇಹಿತರೆ, ಸಿದ್ಧಿ ಶ್ರೀ ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಇದು ಯಾವ ದೇವಸ್ಥಾನಪ್ಪ, ಎಲ್ಲಿ ಯಾವ ಐತಿ ಅಂತ ನೀವು ವಿಚಾರ ಮಾಡ್ಕೋಬೋದು. ಇದು ಬಹಳ ವಿಶೇಷ ರೀತಿಯಲ್ಲಿ ವಿಶೇಷ ದೊಡ್ಡ ಒಂದು ಈ ಒಂದು ಸಾಯಿ ಶ್ರೀ ಸಾಯಿ ಬಾಬಾದ ಮಂದಿರ ಐತಿ. ಈ ಸಾಯಿ ಬಾಬನ ಮಂದಿರ ಇರೋದು ಇದು ಲಿಂಗಸೂರಿನ ಒಂದು ಮಧ್ಯಪ್ರದೇಶದಲ್ಲಿ ಹೃದಯ ಭಾಗದಲ್ಲಿರುವಂಥ ಈ ಒಂದು ಸಾಯಿ ಮಂದಿರ. ಈ ಸಾಯಿ ಮಂದಿರ, ಈ ಸಾಯಿನಾಥನ ವಿಶೇಷತೆ ಭಾಳ ಐತಿ. ಯಾಕಂತಂದ್ರೆ ಈ ಗುರುವಾರ ಇಲ್ಲಿ ಭಜನೆ, ಪ್ರತಿ ಗುರುವಾರ ಭಜನೆಗಳು ನಡೀತಾವ. ಹಂಗಾಗಿ ವಿಶೇಷವಾಗಿ ಈ ಒಂದು ಪ್ರತಿ ಗುರುವಾರ ಈ ಒಂದು ಸಾಯಿನಾಥನ ವಾರದ ದಿನ ಇಲ್ಲಿ ಬಹಳ ಭಕ್ತಾದಿಗಳೆಲ್ಲರೂ ಕೂಡಿ ಸಾಯಿನಾಥನ ಭಜನೆ ಮಾಡೋದು, ಅವನ ಒಂದು ಆರಾಧನೆ ಮಾಡಿ ಹೋಗುವಂಥ ಆ ಆರಾಧನೆಯಿಂದ ಮನಸ್ಸಿಗೆ ಸುಖ, ಶಾಂತಿ, ನೆಮ್ಮದಿಯನ್ನು ಕಂಡುಕೊಂಡು ಆ ಒಂದು ಶಿರಡಿ ಸಾಯಿಬಾಬರ ಅನುಗ್ರಹದಂತೆ ಈ ಒಂದು ಸಾಯಿನಾಥನ ಅನುಗ್ರಹ ಎಲ್ಲರಿಗೂ ಆಗ್ತೈತೆ ಅನ್ನೋ ಒಂದು ಮನೋಭಾವನೆಯಿಂದ ಈ ಒಂದು ಶಿರಡಿ ಅಂತ ನಾಥನ ದರ್ಶನ ಪಡ್ಕೊಂಡು ಹೋಗುವಂಥ ಸಾಕಷ್ಟು ಜನಗಳದಾರ. ಆದ್ರೆ ಅದೇ ಥರನಾಗಿ ಈ ದೇವಸ್ಥಾನದ ಅಂದರೆ ಈ ಶಿರಡಿನಾಥನ ಈ ದೇವಸ್ಥಾನದ ಒಳಗಡೆ ಬೇಕಾದಂಥ ಒಂದು ಮದುವೆ ಮಾಡಿರಿ, ಎಷ್ಟು ದೊಡ್ಡ ಮನೆತನದ ಮದುವೆದಾದರೂ ಪರವಾಗಿಲ್ಲ, ಅಷ್ಟು ಸಾಕಷ್ಟು ಪ್ರದೇಶವನ್ನು ಹೊಂದೈತಿ. ಅಷ್ಟು ಅನುಕೂಲಕಾರಿಯಾಗಿ ಇರುವಂಥ ಒಂದು ಸಾಯಿನಾಥನ ಮಂದಿರ ಐತಿ ಇದು. ಇಲ್ಲಿ ಎಂಥ ಒಂದು ಫಂಕ್ಷನ್ ಮಾಡಿದ್ರೆ ಎಷ್ಟೋ ಜನ ಬಂದ್ರೂ ಕೂಡ ಇಲ್ಲಿ ಒಳಗೆ ಹೋಗಿ ನಿಲ್ಲಕ್ಕೆ ಭಾಳ ಅನುಕೂಲಕಾರಿ ಐತಿ. ಯಾವುದೇ ಒಂದು ಮಳೆಗಾಲ ಸಮಯದಲ್ಲಿ ಆಗಲಿ, ಯಾವುದೇ ಒಂದು ಸಮಯದಲ್ಲಿ ಆಗಲಿ, ಇಲ್ಲಿ ಮದುವೆಗಳನ್ನು ಮತ್ತು ಯಾವುದೇ ಫಂಕ್ಷನ್ಗಳನ್ನು ಎಲ್ಲವನ್ನು ನಾವು ಹಮ್ಮಿಕೊಂಡ್ರಪ್ಪ ಅಂತಂದ್ರೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ನಮ್ಮ ಫಂಕ್ಷನ್ಗೆ ಆಗೋದಿಲ್ಲ ಅಂತ ಹೇಳ್ತೀನಿ. ಅದಕ್ಕೆ ಈ ಒಂದು ಲಿಂಗಸೂರಿನಲ್ಲಿರುವಂಥ ಈ ಒಂದು ಸಾಯಿ ಮಂದಿರದಲ್ಲಿ ವಿಶೇಷ ಒಂದು ಮದುವೆ ಸಮಾರಂಭ ಇತ್ತು, ಅದನ್ನೆಲ್ಲವನ್ನು ನೋಡಿರಿ. ಇದು ಬಹಳ ವಿಶೇಷ ರೀತಿಯಿಂದ ಇರುವಂಥ ಈ ಸಾಯಿ ಮಂದಿರ ಐತಿ ನೋಡಿರಿ. ಇದು ನಾನು ತೋರಿಸಿದಂಥ ಈ ಸಾಯಿ ಮಂದಿರ ನಿಮಗೆ ಇಷ್ಟ ಆತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಓಂ ಶ್ರೀ ಸಾಯಿರಾಮ್.